ನಿನಗೂ ಸ್ವಲ್ಪ ಮುನಿಸಿದೆ, ನನಗೂ ಸ್ವಲ್ಪ ಮುನಿಸಿದೆ. ನಿನ್ನ ಮನ ಚಂಚಲಿಸಿದೆ, ನಾನು ಕೊಂಚ ಮುನಿದಿಹೇನು. ಕಿತ್ತಾಡಿದರೂ ನಮ್ಮ ಮೇಲೆ ಪ್ರೀತಿಯ ಛಾಯೆ ಖಂಡಿತ ಇದೆ. ಕೋಪವೂ ಕೂಡ ಒಂದು ಪ್ರೀತಿಯ ಹಾಗೆ ಗುರುತಿದೆ. ದಾರಿಲಿ ಏಟು ತಿಂದೆ ಜನರು ಮುಂದೆ ಸಾಗುವರು ಕಾಂತೆ. ಸಂಬಂಧ ಜೀವಿತವಿಹುದು ಇಲ್ಲಿ, ಹಾಗಾಗಿ ಕಿತ್ತಾಟ ಕಾಂತೆ. Don't worry, you just go and have fun. ಇಲ್ಲಿ ಬಗ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ಮೊದಲನೇದಾಗಿ ಇಲ್ಲಿ ಏನೂ ನಡೆದೇ ಇಲ್ಲ. ಒಂದು ವೇಳೆ ನಡೆದ್ರೂ ಕೂಡ ಮೈ ಹೂನಾ <laughs> ನನ್ನ ಮನಸ್ಸನ್ನ ಗೆದ್ದಿರೋಳೆ, ಅಂದರೆ ಮನಸ್ಸನ್ನ ಗೆದ್ದಿರೋಳೆ. ನೀನು ಟ್ರಿಪ್ಗೆ ಹೋಗು, ಆದರೆ ಒಬ್ಬಳೇ ಹೋಗು. ನಾನು ಹೇಳ್ತೀನಿ ಕೇಳು. ಈ ಅಮ್ಮ, ಮಗಳು, ಸೊಸೆ, ಹೆಂಡತಿ, ಅತ್ತೆ ಇವರನ್ನೆಲ್ಲ ಜೊತೆ ಕರ್ಕೊಂಡು ಹೋಗಬೇಡ. ಕೇವಲ ಒಬ್ಬಳೇ ಹೋಗು. ಕೇವಲ ಅನುಪಮಾನ ಕರ್ಕೊಂಡು ಹೋಗು, ಓಕೆ? ಇನ್ನೊಂದು, ಅಲ್ಲಿ ಬೇರೆ ಗಂಡಸರನ್ನ ಹೆಚ್ಚು ನೋಡೋಕೆ ಹೋಗಬೇಡ.
ಹಾಂ,
ಆ್ಯಕ್ಚುಲಿ ನೋಡು ನೀನು, ಪರವಾಗಿಲ್ಲ, it's all right. ಆದರೆ ಸ್ವಲ್ಪ
ಏನೇನೋ ಮಾತಾಡ್ತಿದ್ದೀರಾ ನೀವು.
ಓ, ಮರ್ತೇ ಬಿಟ್ಟಿದ್ದೆ, ನೀನು ಫೋನ್ ಕೊಡು, ಸ್ವಲ್ಪ ಕೆಲಸ ಇದೆ.
ಹಾ ಹಾ, ಹೋಗ್ಬೇಕಿತ್ತಲ್ಲ, ಪೂರ್ತಿ ಚಾರ್ಜ್ ಮಾಡಿದ್ದೀನಿ.
ಚಾರ್ಜ್ ಇದೆ ತಾನೇ? ಗೊತ್ತಿತ್ತು ನನಗೆ. ಹಾಂ, ಅಷ್ಟೇ. ಈ ಫೋನ್ ನೀನು ತೊಗೊಂಡು ಹೋಗೋ ಹಾಗಿಲ್ಲ.
ಏನ್ ಮಾಡ್ತಿದ್ದೀರಾ?
ಇಲ್ಲ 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 ಇಲ್ಲ, ಫೋನ್ ತೊಗೊಂಡು ಹೋಗಾಗೇ ಇಲ್ಲ.
ಅಲ್ಲಿ ಫೋನ್ ಇಲ್ಲ ಅಂದ್ರೆ ಹೇಗೆ?
ಮುಂಚೆ ಎಲ್ಲ ಫೋನ್ ಇರಲಿಲ್ಲ, ಆದರೂ ಜೀವನ ನಡೀತಾ ಇತ್ತು ತಾನೇ. ಈ ಟ್ರಿಪ್ ಕೂಡ ವಿತೌಟ್ ಫೋನ್ ನಡೀತಾ ಆಯ್ತಾ? ನಾನು ಖುಷಿಗೆ ಹೇಳಿದ್ದೀನಿ, ಅವಳ ಹತ್ರ ಫೋನ್ ಇದೆ, ಡ್ರೈವರ್ ಹತ್ರ ಇದೆ. ಏನಾದರೂ ತುಂಬ ಮುಖ್ಯವಾದ ವಿಷಯ ಇದ್ದರೆ ಅವ್ರಿಗೆ ಫೋನ್ ಮಾಡ್ತೀನಿ ನಾನು. ಇನ್ನೊಂದು, ಪುಟ್ಟಿಗೆ ನಾನು ಕ್ಯಾಮ್ರಾ ಕೊಟ್ಟಿದ್ದೀನಿ, ಫೋಟೋಸ್ ಕಳಿಸೋದಕ್ಕೆ ಅವಳು ಖುಷಿ ಫೋನ್ನ ಯೂಸ್ ಮಾಡ್ತಾಳೆ. ಜೊತೆಗೆ ನನ್ನ ಅನುಗೆ ಫೋನ್ ಕೊಡಬೇಡ ಅಂತ ಕೂಡ ಖುಷಿಗೆ ಹೇಳಿದ್ದೀನಿ ಆಲ್ರೆಡಿ.
ಆದ್ರೆ ನೀವಿಲ್ದೆ.
ಸ್ವಲ್ಪ ಅಂತರ ನಮ್ಮನ್ನು ಇನ್ನೂ ಹತ್ರ ತರುತ್ತೆ. ಹ್ಞೂ ಸರಿ, ಈಗ ಟೈಮ್ ವೇಸ್ಟ್ ಮಾಡಬೇಡ, ಹೊರಡು ನೀನು. ಚೆನ್ನಾಗಿ ತಿರ್ಗಾಡ್ಕೊಂಡು ಮಜಾ ಮಾಡು. ಏನು ಬೇಕೋ ಅದನ್ನು ತಿನ್ನು, ಏನು ಬೇಕೋ ಅದನ್ನು ಕುಡಿ, ಫುಲ್ ಮಜಾ ಮಾಡ್ಕೊಂಡು ಬಾ.
ಆದ್ರೆ ನೀವು ಏನ್ ಬೇಕೋ ಅದನ್ನ ತಿನ್ಬೇಡಿ, ಏನ್ ಬೇಕೋ ಅದನ್ನ ಕುಡಿಬೇಡಿ, ಚಾಕ್ಲೇಟ್ ಮಿಲ್ಕ್ ಅಂತೂ ಹೆಚ್ಚಿಗೆ ಕುಡಿಲೇಬೇಡಿ, ಆಯ್ತಾ?
ಸರಿ, ನೀನೀಗ ಹೋಗು, ಇಲ್ದಿದ್ರೆ ಲೇಟ್ ಆಗೋಗುತ್ತೆ. ಮತ್ತೆ ನನಗೆ ಗಿಫ್ಟ್ ತರೋದನ್ನ ಮರಿಬೇಡ. I love gifts.
<laughs> ಹಾ, ತಗೊಂಬರ್ತೀನಿ.
ಹೊರಡು.
ಸರಿ.